ಸೈನಿಕರ ಭೂಮಿಯನ್ನ ಬೇರೆಯವರಿಗೆ ಮಂಜೂರು ಮಾಡಿದ ಅಧಿಕಾರಿಗಳ ವಿರುದ್ಧ ಕರುನಾಡ ವಿಜಯ ಸೇನೆ ವತಿಯಿಂದ ಚಳ್ಳಕೆರೆಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ಪ್ರತಿಭಟನೆ ನಡೆಸಿದ್ದು, ದೇಶದ ರಕ್ಷಣೆಗಾಗಿ ಹೋರಾಟ ಮಾಡಿದ ಸೈನಿಕರಿಗೆ ಸರ್ಕಾರ ಮಂಜೂರಾತಿ ನೀಡಿದ ಭೂಮಿಯನ್ನು ಬೇರೆಯವರಿಗೆ ಖಾತೆ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕರುನಾಡ ವಿಜಯ ಸೇನೆ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿ ಚಳ್ಳಕೆರೆ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿ ವ್ಯಾಪ್ತಿಯ ಮುಷ್ಟಲಗುಮ್ಮಿ ಗ್ರಾಮದ ರೀಸರ್ವೆ ನಂಬರ್ ಇಪ್ಪತ್ತರಲ್ಲಿ ಇಪ್ಪತ್ತು ಎಕರೆ ದರಖಾಸ್ತು ಜಮೀನಿನಲ್ಲಿ ಮೂರು ಜನ ಮಾಜಿ ಯೋಧರಲ್ಲಿ ಒಬ್ಬರಾದ ಮೊಹಮ್ಮದ್ ರಿಯಾಜ್ ಇವರ ತಂದೆಯಾದ ಮೊಹಮ್ಮದ್ ಗೌಸ್ ಇವರಿಗೆ ಮಂಜೂರು ಮಾಡಲಾಗಿತ್ತು. ಇನ್ನು ಇಪ್ಪತ್ತು ಬಾರ್ ತೊಂಬತ್ತು ಹಾಗೂ ತೊಂಬತ್ತೊಂದರಂತೆ ನಮ್ಮ ಮೊಹಮ್ಮದ್ ರಿಯಾಜ್ ಇವರ ತಂದೆ ಮೊಹಮ್ಮದ್ ಗೌಸ್ ಇವರನ್ನು ಸೇರಿಕೊಂಡು ಒಟ್ಟು ಮೂರು ಜನ ಮಾಜಿ ಯೋಧರಿಗೆ ನೀಡಿದ ಭೂಮಿಯನ್ನು ಚಳ್ಳಕೆರೆ ನಗರದ ಸೈನಿಕ ಆಸ್ಪತ್ರೆಯಲ್ಲಿ S T Basavarajareddy, Mohammed Ghouse, C P Shafi Ahmed Mustalagummi ಅವರಿಗೆ ರೀಸರ್ವೆ ನಂಬರ್ ಇಪ್ಪತ್ತರಲ್ಲಿ ಒಟ್ಟು ಇಪ್ಪತ್ತು ಎಕರೆ ಜಮೀನು ಮಂಜೂರಾಗಿದ್ದು, ಇದರಲ್ಲಿ ಮೊಹಮ್ಮದ್ ರಿಯಾಜ್ ಇವರ ತಂದೆ ಮೊಹಮ್ಮದ್ ಗೌಸ್ ಇವರ ಹೆಸರಿಗೆ ಇರುವ ಮೇಲ್ಕಂಡ ರೀಸರ್ವೆ ನಂಬರ್ ಜಮೀನಿನ ಮೊಹಮ್ಮದ್ ಗೌಸ್ ಇವರ ಹೆಸರಿಗೆ ಭಾಗ ಇರುತ್ತದೆ. ಆದರೆ ಇವರು ಮರಣ ಹೊಂದಿದ್ದಾರೆ. ಇನ್ನು ಮೃತರ ಕುಟುಂಬದ ಗಮನಕ್ಕೂ ಹಾಗೂ ಇವರ ಮಕ್ಕಳ ಅನುಮತಿ ಇಲ್ಲದೆ ರಿಜಿಸ್ಟರ್ ಕಚೇರಿಯಲ್ಲಿ ಡಿಎಸ್ ಮಂಜುಳಮ್ಮ ಬಸವರೆಡ್ಡಿ ಇವರಿಗೆ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಕ್ರಯಪತ್ರದ ಮೂಲಕ ಮಾರಾಟವಾಗಿ ಜಮೀನು ಕಚೇರಿಯಲ್ಲಿ ರಿಜಿಸ್ಟರ್ ಆಗಿರುತ್ತದೆ. ಇನ್ನು ಉಪನೋಂದಣಾಧಿಕಾರಿಗಳು ಸರ್ಕಾರದ ಆದೇಶ ಪತ್ರವನ್ನು ಗಮನಿಸದೆ ಅಧಿಕಾರಿಗಳು ಲೋಪ ಎಸಗಿದ್ದಾರೆ. ಈ ಹಿನ್ನೆಲೆ ಈ ಕೂಡಲೇ ತಾಲೂಕು ಆಡಳಿತ ಈ ಬಗ್ಗೆ ಗಮನಹರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಮೂಲಕ ಚಳ್ಳಕೆರೆ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. ಯೋಧನ ಜಮೀನನ್ನು ನುಂಗಿ ನೀರು ಕುಡಿದ ಬಸವರಾಜ ರೆಡ್ಡಿಗೆ ಹೇಳಿ ಧಿಕ್ಕಾರ, ಬಸವರಾಜ ರೆಡ್ಡಿ ಕುಟುಂಬದವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಕಣ್ಮುಚ್ಚಿ ಕುಳಿತಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಕಣ್ಮುಚ್ಚಿ ಕುಳಿತಿರುವ ಯೋಧರಿಗೆ ಅನ್ಯಾಯವಾದರೂ ಮೌನ ವಹಿಸಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ತಹಶೀಲ್ದಾರ್ ಅವರಿಗೆ ಹೇಳಿ ಧಿಕ್ಕಾರ. ಯೋಧರ ಕುಟುಂಬಕ್ಕೆ ನ್ಯಾಯ ಕೊಡಿಸದ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಸಬ್ ರಿಜಿಸ್ಟರ್ಗೆ ಹೇಳಿ ಧಿಕ್ಕಾರ. ವೀರ ಯೋಧ ಮಹಮ್ಮದ್ ಗೌಸ್ ಅವರಿಗೆ ಹೇಳಿ ಜೈಕಾರ. ಮಹಮ್ಮದ್ ಗೌಸ್ ಕುಟುಂಬದವರಿಗೆ ಹೇಳಿ ಜೈಕಾರ. ಸಾಹೇಬ್ರೆ ಕರೀರಿ. ಹಾಗಾಗಿ ಇದು ಯೋಧರಿಗೂ ಮತ್ತು ಪೊಲೀಸರಿಗೂ ಮೊದಲನೇದಾಗಿ ನೀವು ಅವರಿಗೆ ಗೌರವ ಕೊಡ್ತಕ್ಕಂತಹ ಕೆಲಸ, ಅವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸ ತಾಲೂಕು ಆಡಳಿತ ಮಾಡಬೇಕು. ಅಂತಹ ದಿನಮಾನಗಳಲ್ಲಿ ಇವತ್ತು ನಾವೆಲ್ಲರೂ ಇಷ್ಟೊಂದು ನೆಮ್ಮದಿಯಾಗಿದ್ದೀವಿ ಅಂತಂದ್ರೆ ಅಲ್ಲಿ ಗಡಿಭಾಗದಲ್ಲಿ ಕಾಯ್ತಕ್ಕಂಥ ಯೋಧರು ಇರೋದಕ್ಕೋಸ್ಕರನೇ, ರೈತರು ಇರೋದಕ್ಕೋಸ್ಕರನೇ ಅನ್ನ ತಿಂತಿರೋದು. ಹಾಗಾಗಿ ಅಧಿಕಾರಿಗಳು ತಮ್ಮ ದಿಟ್ಟತನದ ಅಧಿಕಾರವನ್ನು ತೋರಿಸ್ಬೇಕು ಹೊರತು ಯಾರಿಗೋ ಇನ್ನೊಬ್ಬರಿಗೆ ಶಾಮೀಲಾಗಿ ತಮ್ಮ ಭೂ ಯೋಧನ ಭೂಮಿಯನ್ನ ಅವರಿಗೆ ಅವ್ರಿಗೆ ಮಾರ್ಕ ಕೊಡ್ತಕ್ಕಂತಹ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಆಗಬೇಕು. ಮತ್ತೆ ಒಂದು ವಾರದ ಗಡುವಿನಲ್ಲಿ ಸಂಪೂರ್ಣವಾಗಿ ಪರಿಶೀಲನೆ ಆಗಿ ಯೋಧರ ಕುಟುಂಬದವರಿಗೆ ಜಮೀನನ್ನು ತಲುಪಿಸುವಂಥ ಕೆಲಸ ಮಾಡಬೇಕು. ಮುಂದಿನ ದಿನದಲ್ಲಿ ಚಳ್ಳಕೆರೆಯಲ್ಲೂ ಕೂಡ ರಸ್ತೆ ತಡೆ ಮಾಡ್ತೀವಿ, ನಿರಂತರ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಶಾಸಕರಿಗೆ ಮನವಿ ಮಾಡ್ಕೊಳ್ತೀವಿ. ಶಾಸಕರು ಸ್ಪಂದಿಸ್ತಾರೆ ನಂಬಿಕೆ ಇದೆ. ಒಂದು ವೇಳೆ ಅದಾಗದೆ ಹೋದರೆ ಶಾಸಕರ ವಿರುದ್ಧ, ಸರ್ಕಾರದ ವಿರುದ್ಧ ಕೂಡ ದಂಗೆ ಏಳ್ತೀವಿ ಅಂತ ಹೇಳ್ತಾ ಮಾನ್ಯ ತಹಶೀಲ್ದಾರ್.